ಮಹಾಭಾರತ ವಿಶೇಷ ಚರ್ಚಾ ಕಾರ್ಯಕ್ರಮದ ಇವತ್ತಿನ ವಿಶೇಷ ಅತಿಥಿ ಕಾಂಗ್ರೆಸ್ನ ಶಾಸಕರು, ಚಿಕ್ಕಬಳ್ಳಾಪುರದ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಹ್ಮ್ ಕೋತಿ ಬಂದಾಯ್ತು, ಇನ್ ಕೆಡೋದ್ರಲ್ಲಿ
ಡೌಟೇ ಇಲ್ಲ.
ಪ್ರದೀಪ್ ಈಶ್ವರ್ ಅವರೇ, ನಿಮ್ಮೇಲಿರೋ ನೇರವಾದ ಆರೋಪ ಎರಡೂವರೆ ವರ್ಷ ಆಗ್ತಾ ಬಂತು, ಶಾಸಕರಾದ್ರೂ ಮೋಟಿವೇಶನಲ್ ಸ್ಪೀಕರು, ಆದ್ರೆ ಪಾರ್ಲಿಮೆಂಟೇರಿಯನ್ ಬಿಹೇವಿಯರ್ ಹಾಗೆ ಆ ಲ್ಯಾಂಗ್ವೇಜ್, ಭಾಷೆ ಹಾಗೆ ನಡವಳಿಕೆಯನ್ನ ಕಲೀಲಿಲ್ಲ ಅಂತ ಹೇಳಿ.
ಅಣ್ಣ, ನನ್ ಹುಚ್ಚಿಡ್ದಿದ್ಯಾ ಅಣ್ಣ?
ಇನ್ನು ಅನುಮಾನನಪ್ಪ?
ನಾನು ಭಾಷೆಯಲ್ಲಿ ಇನ್ನ ಎಲ್ ಕೆ ಜಿಯಲ್ಲಿ ಇದ್ದೀನಿ.
ಅದು ಗೊತ್ತಿರೋ ವಿಷಯನೇ, ಬೇರೆ ಏನಾದ್ರು ಹೇಳು.
ಬಿಜೆಪಿಯವರು ಪಿ ಎಚ್ ಡಿ ಮಾಡ್ಬಿಟ್ಟಿದ್ದಾರೆ.
ಯಾವಾಗ ನಾ ಕೂತ್ಕೊಂಡು ಒಂದೊಂದ್ಸತಿ ಕಣ್ಣಲ್ಲಿ ನೀರು ಹಾಕ್ತೀನಿ, ದೇವ್ರೇ ನೀನು ಎಲ್ಲಾ ತರ ಏನ್ ಬೇಕು ನನಗೆ ಚಿಕ್ಕ ವಯಸ್ಸಿಂದ ಕೊಟ್ರಿ, ವಿದ್ಯಾಭ್ಯಾಸ ಕೊಟ್ಟಿಲ್ಲಲ್ಲ ಅಂತ ಹೇಳ್ಬಿಟ್ಟು ನನ್ನ ಕಣ್ಣು ಕಣ್ಣಲ್ಲಿ ನೀರು ಹಾಕೊಂಡು ಕೊರಗ್ತಾ ಇರ್ತೀನಿ ನಾನು.
ಆ ಕಾರಣಕ್ಕೆ ನಾನು ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತ ಎಲ್ ಕೆ ಜಿಯಿಂದ ಯು ಕೆ ಜಿಗೆ ಬರ್ತಾ ಇದ್ದೀನಿ ಮೇಡಮ್.
ಶಬಾಷ್.
ಸೊ ಅವ್ರು ಆಲ್ರೆಡಿ ಪಿ ಎಚ್ ಡಿ ಮಾಡಿರೋದ್ರಿಂದ ಭಾಷೆಯಲ್ಲಿ ಆಹಾ ನಮ್ಮ ಆರ್ ಅಶೋಕಣ್ಣ ಅವರು, ಸಿ ಟಿ ರವಿ ಅವರು ಆ ಪದಗಳನ್ನ ಕೇಳಿದ್ರೆ ಮೋಸ್ಟ್ಲಿ ಎಲ್ಲಿ ಸಂಸ್ಕೃತದಿಂದ ಏನಾದ್ರು ತೆಗೆದ್ರ ಅಂತ ಮನೆ ಮದ್ದೂರಲ್ಲಿ ಮಾತಾಡಿದ ಪದಗಳು ಸಿ ಟಿ ರವಿ ಅವರು. ಯತ್ನಾಳ್ ಸಾಹೇಬ್ರು ಮಾತಾಡೋ ಪದಗಳು ನೋಡಿದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ ಅವ್ರು ಬಳಸೋ ಪದ ನೋಡಿದ್ರೆ ಮೋಸ್ಟ್ಲಿ ಅವ್ರು ಆಲ್ರೆಡಿ ಪಿ ಎಚ್ ಡಿ ಮಾಡಿದ್ದಾರೆ. ನಾನು at least U K G pass ಆಗೋದು ತಪ್ಪಲ್ಲ ಅಂತ.
ಇವನ್ಯಾವನ ವಯಸ್ಸಾಗಿರೋ ಚಿಕ್ಕ ಮಗು.
ಅಂದ್ರೆ ನೀವು ಅವ್ರದೇ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದ್ದೀರಾ, ಅವ್ರ ಭಾಷೆ ಬಳಕೆಯಲ್ಲಿ ಸರಿ ಇಲ್ಲ ಸರಿ, ನೀವು ಯಾಕೆ ಅದೇ ಮಾರ್ಗ ಹಿಡಿತಿದ್ದೀರಿ ಅಂತ ಹೇಳಿ.
ನನ್ನ ಅಭಿಪ್ರಾಯ. ನಾನು ಅದೇ ಮಾರ್ಗ ಹಿಡಿತಾ ಇಲ್ಲ ಅಂತ.
You said you are doing L K G
ಅಲ್ವಾ ಮೇಡಮ್? ಆ ಕಡೆಯಿಂದ ಎ ಕೆ ಫಾರ್ಟಿ ಸೆವೆನ್ ಅಲ್ಲಿ ಹೊಡಿತಾ ಇದ್ರೆ ನಾವು ಪಾಯಿಂಟ್ ಬ್ಲಾಕ್ ಅಲ್ಲಿ ಒಂದು ಬುಲೆಟ್ ಆದ್ರೂ ಬಿಡ್ತೀವಿ ಅಂತ.
He such a brave man. ನಾನು ಎಷ್ಟೋ ಹುಡುಗರನ್ನು ಈಗ ನಿಲ್ಸಿ ಗುಂಡು ಹೊಡೆಯೋಣ ಅಂತಂದ್ರೆ ಯಾರು ನಿಲ್ತಿರ್ಲಿಲ್ಲ, ಇಲ್ಲ ಬಿದ್ಬಿಡೋರು, ಇಲ್ಲ ಓಡ್ ಹೋಗೋರು. ನನಗೆ ಸಿಕ್ಕಿರೋ ಇವನೊಬ್ಬನೇ ಗಂಡು, real man. He should have in the army.
ನಾನು ಹೇಳೋದೇನಂದ್ರೆ, ಅವ್ರು ಕಂಟ್ರೋಲ್ ಮಾಡ್ಕೊಂಡ್ರೆ ನಾವು ಕಂಟ್ರೋಲ್ ಅಲ್ಲಿ ಇರ್ತೀವಿ. ಅವರು ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗ್ ಮಾತಾಡಿದ್ರೆ ನಾವು ಮಾತಾಡ್ತೀವಿ. ಫೈರ್ಗಳೆಲ್ಲ ಇಲ್ಲ ಬಿಜೆಪಿಯಲ್ಲಿ, ಫೈರ್ಗಳು ಮಾತ್ರ ಇರೋದು. ಫೈರ್ಗಳೇನಿದ್ರು ಕಾಂಗ್ರೆಸ್ ಅಲ್ಲಿ ಇರೋದು.
ವಂಡರ್ಫುಲ್. ಯಾವ ಸಿನಿಮಾ ಡೈಲಾಗ್ ಇದು?
ಯತ್ನಾಳ್ ಅವರನ್ನ ಕಿತ್ತೋಗಿರೋ ಪೈರು ಅಂತ ಕರೆದ್ರಿ ಪ್ರದೀಪ್ ಈಶ್ವರ್ ಅವರೇ. ನಿಮ್ಮನ್ನ ಆ ಪಕ್ಷದವ್ರು ಕರೀತಿದ್ದಾರೆ, ಮೊಳಕೆನೆ ಹೊಡೆದಿಲ್ಲ ಇನ್ನ ಬೀಜ. ಅದ್ ಆಕ್ಚುಲಿ ಮೊಳಕೆ ಹೊಡೆಯುತ್ತೋ ಇಲ್ವೋ ಅದು ಗೊತ್ತಿಲ್ಲ.
ಯಾರ್ದೋ ಬೀಜ ಉದುರೋಗಿರ್ಬೇಕು, ನೋಡ್ಕೊಳ್ಳಿಪ್ಪ.
ಹಾಗಾಗಿ ಯತ್ನಾಳ್ ಅವರಿಗೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಪ್ರದೀಪ್ ಈಶ್ವರ್ ಅವರ ಅರ್ಹತೆ ಏನು ಅಂತ?
ಯತ್ನಾಳ್ ಅವರು ಏಜು ಅರವತ್ತೊಂದು ವರ್ಷ. ಅವ್ರು ರಾಜಕಾರಣಕ್ಕೆ ಬಂದು ಮೂವತ್ತು ವರ್ಷ ಆಯ್ತು. ಅವ್ರು ಮೂವತ್ತು ವರ್ಷದಲ್ಲಿ ತಗೊಂಡಿರೋ ಪಬ್ಲಿಸಿಟಿನ ನಾನು ಎರಡು ವರ್ಷದಲ್ಲಿ ತಗೊಂಡಿದ್ದೀನಿ.
ಎಸ್ ಆರ್ ನೋ?
ನಾ ನಾ ಅಲ್ಲಲ್ಲ, ನಾ ಪಬ್ಲಿಸಿಟಿ ಮೀನಿಂಗ್ ಏನ್ ಗೊತ್ತಾ?
ರಾಜಕೀಯ ಅಂದ್ರೆ ಕೇವಲ ಪಬ್ಲಿಸಿಟಿನಾ? ಅಲ್ಲ.
ಪಬ್ಲಿಕ್ ನಿಮ್ಮನ್ನ ಇಷ್ಟಪಡೋದು ಅಂತ.
ಹ್ಮ್ Social ಮೀಡಿಯಾದಲ್ಲಿ ಜನ ಚಪ್ಪಾಳೆ ತಟ್ಟೋದಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ವ್ಯೂ ಬರೋದಕ್ಕೂ ಆಕ್ಚುಲಿ ರಾಜಕೀಯದಲ್ಲಿ ಜನನಾಯಕ ಅಂತ ಹೇಳಿ ಜನ ಮೆಚ್ಚಲಿಕ್ಕೂ ವ್ಯತ್ಯಾಸ ಇಲ್ವಾ?
That is the definition of publicity. ಅಲ್ಲ, ಮೊನ್ನೆ ನಾನು ಹೊಡೆದಿರೋದೇ ದೊಡ್ಡ ವಿಕೆಟ್ ನಲ್ವಾ, ಅದಕ್ಕಿಂತ ಪಬ್ಲಿಸಿಟಿ ಬೇಕಾ ಏನು ಮೇಡಮ್?
ಬಿಟ್ರೆ ಮೂಗಲ್ ಕ್ರಿಕೆಟ್ ಆಡೋ ಮಗ ನೀನು.
ನಾನು ಟ್ವೆಂಟಿ ತ್ರೀ ಅಲ್ಲಿ ಹೊಡೆದಿದ್ದು ಯಾರ ಕೈಯಲ್ಲೂ ಆಗಲ್ಲ. ನನ್ನ ಬಿಜೆಪಿ ಸ್ನೇಹಿತರು ಹೇಳ್ತಿದ್ರು, ಅವ್ರನ್ನ ಸೋಲ್ಸ್ಬೇಕು ಅಂದ್ರೆ ಪ್ರಧಾನಿಗಳು ಬಂದ್ರು ಆಗಲ್ಲ ಅಂತಿದ್ರು.
ಹ್ಮ್
ಒಬ್ಬ ಆರ್ಡಿನರಿ ಕೋಚಿಂಗ್ ಸೆಂಟರ್ ಹುಡುಗ ಹೋಗಿ ಇಪ್ಪತ್ತೈದು ದಿನದಲ್ಲಿ ಹೊಡೆದಾಗ್ದ.
Looks towards the crowd, and there is, must be his friend, showing the thumbs up sign for Pankaj Kumar.
Social media content ಇದ್ರೇನೆ ನೋಡ್ತಾರೆ ಮೇಡಮ್.
ಹ್ಮ್
ನನ್ನ ಹತ್ರ ಕಂಟೆಂಟ್ ಇದೆ, ನನ್ನನ್ನು ಇಷ್ಟ ಪಡ್ತಾರೆ, ಅದಕ್ಕೆ ನಂದು ಶೇರ್ ಆಗುತ್ತೆ.
ಕಂಡಿದ್ದೀನಿ ಹೋಗಯ್ಯೋ.
ನಂದು ಯಾರೋ ಕೇಳಿದ್ರು, ಏನಪ್ಪಾ ಪ್ರದೀಪ್ ಈಶ್ವರ್ ನಿಂದೇನು ಅಷ್ಟು ವಿಡಿಯೋಗಳು ಶೇರ್ ಆಗುತ್ತೆ ಅಂತ. ಶೇರ್ ಕಾ ಶೇರ್ ಹೋನಾ ಏನಾ ಮೇಡಮ್?
ಹೌದು, ಯಾರೂ ಸೋಲಿಸೋಕೆ ಸಾಧ್ಯವಾಗದ ವ್ಯಕ್ತಿಯನ್ನ ನೀವು ಸೋಲಿಸಿದ್ರಿ. ಬಟ್ ಅವ್ರು ಮತ್ತೆ ಗೆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ. ಯಾಕೆ ಮಾತ್ ತಪ್ಪಿಟ್ರು ಪ್ರದೀಪ್ ಈಶ್ವರ್ ಅವರು?
ನಾನು ಇಲ್ಲ, ನೀವು ದಯವಿಟ್ಟು ನಿಮ್ ಚಾನೆಲ್ ಇಂಟರ್ವ್ಯೂ ನೋಡಿ. ಅವ್ರು ನನಗೆ ಒಂದು ನಂದಿ ದೇವಸ್ಥಾನದ ವಿಚಾರದಲ್ಲಿ ಒಂದು ಸವಾಲ್ ಹಾಕಿದ್ರು, ಬನ್ನಿ ಆಣೆ ಮಾಡಿ ಅಂತ. ನಾನು ಹೇಳ್ದೆ, ನೀವು ಬಂದು ಚಾಲೆಂಜ್ ಒಪ್ಕೊಂಡ್ರೆ ಪ್ರಮಾಣ ಮಾಡಿದ್ರೆ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗಿದೆ. ಅವ್ರು ಚಾಲೆಂಜ್ ಸ್ವೀಕರಿಸಲಿಲ್ಲ. ಅಷ್ಟಕ್ಕೂ ಅಖಾಡದಲ್ಲಿ ನಾನ್ ಇದ್ದಿದ್ರೆ ಗೇಮ್ ಬೇರೆ ತರ ಇರೋದು ಮೇಡಮ್.
ಬಟ್ ಮಾತಾಡಿದ್ ನೀವಲ್ವಾ ಸರ್?
ಅಲ್ಲ, ನಾನು ಅವ್ರು ಅವ್ರು ಚಾಲೆಂಜ್ ಅಕ್ಸೆಪ್ಟ್ ಅವ್ರು ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ರೆ ನಾನು ರಾಜೀನಾಮೆ ಕೊಡಕ್ ರೆಡಿ ಇದ್ದೀನಿ ಅಂತ ಹೇಳ್ದೆ.
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ ನೀವು, ಅವ್ರು ಒಪ್ತಾರೋ ಬಿಡ್ತಾರೋ, ನೀವು ಮಾತಿಗೆ ನಿಲ್ಲಿಲ್ಲ ಅಂತ ಹೇಳಿ. ಹ್ಮ್ ಹ್ಮ್
ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ, ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿ ಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ ಪ್ರದೀಪ್ ಈಶ್ವರ್ ಅವರು, ಯತ್ನಾಳ್ ಅವರು ಮೂರ್ ಬಾರಿ ಎಂ ಎಲ್ ಎ, ಒಂದು ಬಾರಿ ಎಂ ಎಲ್ ಸಿ, ಒಂದು ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ.
ಹಾ
ಇಷ್ಟು ವರ್ಷ ನೀವೇ ಹೇಳ್ದಾಗೆ ತರ್ಟಿ ಪ್ಲಸ್ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ ಪ್ರದೀಪ್ ಈಶ್ವರ್ ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ. ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ, ನನ್ನ ಹೆಸರು ಪ್ರದೀಪ್ ಈಶ್ವರ್, ಕಾಂಗ್ರೆಸ್ ಶಾಸಕ, ನಾನೊಬ್ಬ ಹಿಂದೂ, ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ.
ಮದ್ದೂರ್ನ ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿರೋದು ಕಾಂಗ್ರೆಸ್ನ ಫೇಲ್ಯೂರ್ ಹೌದೋ ಎಲ್ಲೋ ಗೊತ್ತಿಲ್ಲ ಸರ್. ಮದ್ದೂರಿನ ಎಂ ಎಲ್ ಎ ಮಾತ್ರ ಮಿಸ್ಸಿಂಗ್ ಇದ್ದಾರೆ, ಅವ್ರದ್ದು ಕೂಡ ಜವಾಬ್ದಾರಿ. ಕ್ಷೇತ್ರದಲ್ಲಿ ಈಗ ಬೇರೆಯವ್ರು ಬರ್ಬೇಕೋ ಬೇಡವೋ ಅವ್ರ ಇಚ್ಛೆ, ಬಟ್ ಕ್ಷೇತ್ರದಲ್ಲಿ ಇರಲೇಬೇಕಾಗಿರೋದು ಅವ್ರ ಕಂಪಲ್ಷನ್. ಎಲ್ಲಿದ್ದಾರೆ ನಿಮ್ಮ ಪಕ್ಷದ ಮದ್ದೂರಿನ ಶಾಸಕ?
ಮೇಡಮ್, ಇದ್ರ ಬಗ್ಗೆ ಅವ್ರು ಸ್ಪಂದಿಸ್ತಿದ್ದಾರೆ. ನಮ್ಮ Maddur M L A Maddur M L A react ಮಾಡ್ತಿದ್ದಾರೆ.
ಸ್ಪಂದಿಸ್ತಿದ್ದಾರೆ ಎಲ್ಲಿಂದ? ಸ್ಪಂದಿಸ್ತಿದ್ದಾರೆ ಎಲ್ಲಿಂದ?
ಕೆಲವು ಘಟನೆಗಳು ನಡೆದಾಗ ಅವ್ರು ಸಿ ಎಂ ಆಫೀಸ್ ಅವರು ಸಿ ಎಂ ಆಫೀಸ್ ಟಚ್ ಅಲ್ಲಿ ಇದ್ದಾರೆ.
ಕ್ಷೇತ್ರಕ್ಕೆ ಯಾಕೆ ಬಂದಿಲ್ಲ? ಕ್ಷೇತ್ರಕ್ಕೆ ಯಾಕೆ ಬಂದಿಲ್ಲ ಸರ್?
ಅಲ್ಲ ನೋಡಿ ಮೇಡಮ್, ಒಂದು ಇನ್ಸಿಡೆಂಟ್ ನಡೆದಾಗ ಇವ್ರ ತರ ನಾವು ಲಾ ಅಂಡ್ ಆರ್ಡರ್ ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಮೇಡಮ್,
ಕ್ಷೇತ್ರಕ್ಕೆ ಯಾಕೆ ಬಂದಿಲ್ಲ? ಅಷ್ಟಕ್ಕೆ ಉತ್ತರ ಬೇಕು ಸರ್.
ನೀವು ಮಿಕ್ಕಿದ್ ಮಾತಾಡಿ.
ಕಂಟ್ರೋಲ್ ಮಾಡುವಾಗ ಕೆಲವು ಡೈರೆಕ್ಷನ್ಸ್ ಇರುತ್ತೆ.
ಹ್ಮ್
ಅಲ್ಲಿ ಹೋದಾಗ ಜನ ಕೆಲವರು ಚರ್ಚೆ ಗ್ರಾಸ ಆಗುತ್ತೆ. ಇದೆಲ್ಲ ಕೆಲವು ಡೈರೆಕ್ಷನ್ಸ್ ಇರುತ್ತೆ, ಅದ್ರ ಪ್ರಕಾರ ಫಾಲೋ ಮಾಡಿರ್ತಾರೆ.
ಯಾವ ಡೈರೆಕ್ಷನ್ ಇದೆ? Maddur M L A Kadlur Uday ಅವರು ಕ್ಷೇತ್ರ ಬಿಟ್ಟು ಅಮೆರಿಕಾಕ್ಕೋ ಆಸ್ಟ್ರೇಲಿಯಾಗೋ ಹೋಗ್ಲಿಕ್ಕೆ ಅಂತ ಇನ್ಸ್ಟ್ರಕ್ಷನ್ಸ್ ಡೈರೆಕ್ಷನ್ ಏನಿದೆ?
madam, ಮದ್ದೂರ್ನ ನಮ್ಮ ಕಾಂಗ್ರೆಸ್ ಶಾಸಕರು ಮೇಡಮ್ ನೋಡಿ ಮೇಡಮ್, ಈ ಇನ್ಸಿಡೆಂಟ್ ನಡೆದಾಗ ಅವ್ರ ಗಮನಕ್ಕೆ ಬಂದಾಗ ಆ ಡಿಫ್ರೆನ್ಸ್ ನ ಗಮನಿಸಬೇಕು.
ಹ್ಮ್
ಇಂಥ ಕಡೆ ಬೆಂಕಿ ಹಚ್ಚಕ್ಕೆ ನಮ್ಮ ಬಿಜೆಪಿ ಸ್ನೇಹಿತರು ಬಹಳ ರೆಡಿ ಆಗಿರ್ತಾರೆ.
ಅದನ್ನ ತಡೆಯೋ ಜವಾಬ್ದಾರಿ ಇದ್ದಿದ್ದು ಮದ್ದೂರಿನ ಎಂ ಎಲ್ ಎಗೆ.
Madam, I agree I agree ನನ್ನ ಎಂ ಎಲ್ ಎ ಅಲ್ಲಿ ಅಭಿವೃದ್ಧಿ ಕಾರ್ಯ ಮಾಡ್ತಿದ್ದಾರೆ.
ಎಲ್ಲಿ? ಅಮೆರಿಕದಲ್ಲ,
ಇಷ್ಟರವರೆಗೂ ಮದ್ ಮದ್ದೂರಲ್ಲಿ ಮೇಡಮ್ ಅಭಿವೃದ್ಧಿ ದತ್ತ ನಡೀತಿದೆ ಮದ್ದೂರು.
ಅಮೆರಿಕದಲ್ಲ.
ಆದ್ರೆ ಶಾಂತವಾಗಿದ್ದಂತ ಮಂಡ್ಯ ಜಿಲ್ಲೆನ ಯಾವಾಗ ಜೆಡಿಎಸ್ ವೀಕ್ ಆಗ್ತಿದ್ಯೋ, ಬಿಜೆಪಿ ಅವರು ಮಂಗಳೂರಲ್ಲಿ ಪಾಪ ಯಂಗ್ಸ್ಟರ್ಸ್ ಎಲ್ಲ ರಿಯಲೈಸ್ ಆಗ್ಬಿಟ್ರು. ಇವ್ರೀಗ ಮಂಗಳೂರಲ್ಲಿ ಹೋದ್ರೆ ಸರಿಯಾಗಿ ನೆಟ್ಟಿಗೆ ಎರಡ್ ಸಾವಿರ ಜನ ಸೇರ್ಸಕ್ಕಾಗಲ್ಲ. ಯಾಕೆಂದ್ರೆ ಮಂಗಳೂರಲ್ಲಿ ಯುವಕರು ಯುವ ಉದ್ವೇಗ ಭಾಷಣಕ್ಕೆ ಕೇಸುಗಳು ಹಾಕ್ಸ್ಕೊಂಡು ಕೋರ್ಟ್ಗಳು ಸುತ್ತಿ ಪರ್ಸನಲ್ ಲೈಫ್ ಹಾಳು ಮಾಡ್ಕೊಂಡು ಈಗ ಮಂಗಳೂರೆಲ್ಲ ಇಂಟೆನ್ಸಿಟಿ ಕಡಿಮೆ ಆಗ್ತಿದೆ ಅವ್ರಿಗೀಗ ಅಸ್ತಿತ್ವ. ಅದಕ್ಕೆ ಪಾಪ ಈ ಕಡೆ ಮಂಡ್ಯ, ಬೆಂಗಳೂರು ಕಡೆ ಶಿಫ್ಟ್ ಓವರ್ ಆಗ್ತಿದೆ. ಮೇಡಮ್, ಯಾವುದೇ ಒಂದು ಸಮುದಾಯದಲ್ಲಿ ಕೆಲವರು ಹುಡುಗರು ತಪ್ಪು ಮಾಡಿದ್ರೆ ಒದ್ದೊಳಕ್ಕಾಗ್ತೀವಿ. ಅದು ಹಿಂದೂ ಧರ್ಮದವರಾದ್ರೂ, ಮುಸ್ಲಿಂ ಆದ್ರೂ, ಕ್ರಿಶ್ಚಿಯನ್ ಆದ್ರೂ, ಯಾರಾದ್ರೂ we don't care. ನೀವ್ ಹೇಳೋದು ಒಂದು ಎಂಟೈರ್ ಧರ್ಮವನ್ನ ಯಾಕೆ ಟಾರ್ಗೆಟ್ ಮಾಡ್ತೀರಾ ಅನ್ನೋದೇ ನನ್ನ ಪ್ರಶ್ನೆ. ಹಿಂದೂ ಧರ್ಮದಲ್ಲಿ ತಪ್ಪು ಮಾಡಲ್ವಾ? ಹಿಂದೂ ಧರ್ಮದಲ್ಲಿರೋರು ಕಿತ್ತಾಡ್ಕೊಳ್ಳಲ್ವಾ? ನೀವು ಧರ್ಮನೆಲ್ಲ ಟಾರ್ಗೆಟ್ ಮಾಡಿದ್ರೆ ಮೇಡಮ್, ನನ್ ಧರ್ಮನ ಯಾವನಾದ್ರೂ ಬೈದ್ರೆ ನನಗ್ ಕೋಪ ಬರುತ್ತೆ, ನನಗ್ ರಕ್ತ ಕುದಿಯುತ್ತೆ.
ನಿಮ್ಮ ಧರ್ಮದ ಗಣೇಶನ ಮೇಲೆ ಅಲ್ಲ, ನಿಮ್ಮ ಧರ್ಮದ ಗಣೇಶ ಮೆರವಣಿಗೆ ಮೇಲೆ ಯಾರಾದ್ರೂ ಕಲ್ಲು ಹೊಡೆದ್ರೆ ಏನಾಗತ್ತೆ ಪ್ರದೀಪ್ ಈಶ್ವರ್ ಅವರೇ?
ಅವ್ರ ಧರ್ಮನ ಯಾಕೆ ಬೈ, ನಾನ್ ಹೇಳೋದಿಷ್ಟೇ ಮೇಡಮ್, ವೆರಿ ಸಿಂಪಲ್. ಅವ್ನ್ ಯಾವನೋ ಹೊಡೆದ್ರೆ ಬೇಲ್ ಸಿಗದೆ ಇರೋ ಸೆಕ್ಷನ್ ತಗೊಂಡು ಒದ್ದೊಳಕ್ ಹಾಕ್ತೀನಿ.
ಹ್ಮ್
ಐದಾರು ಜನ ಹಾಕಿದ್ರು ತಾನೆ, ಅರೆಸ್ಟ್ ಮಾಡಿದೀವಿ ತಾನೆ.
ಹ್ಮ್
ನೀವು ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ, ಆ ಹುಡುಗರನ್ನ ಮಾತಾಡಿ ಅವ್ರ ಬಗ್ಗೆ.
ಹ್ಮ್
ಇವ್ರು ಯಾರೋ ಅವ್ರು ಐದ್ ಜನ ಕಲ್ಲಾಕಿದ್ರೆ ನೀವು ಧರ್ಮನೆಲ್ಲ ಬೈದ್ರೆ ಮೇಡಮ್, ಅದೇ ಧರ್ಮದಿಂದ ಅಬ್ದುಲ್ ಕಲಾಂ ಆಗಿ ನಮ್ಮ India father of Indian missiles, Agni missile ನ ಉಡಾಯಿಸಿದಂತ ಅಬ್ದುಲ್ ಕಲಾಂ ಅದೇ ಧರ್ಮದವರು ಮೇಡಮ್.
ಹ್ಮ್ ಹ್ಮ್
ನೀವು ಧರ್ಮನೆಲ್ಲ ಏಕಾಏಕಿ ಬೈದ್ರೆ ನನ್ ಕ್ವಶನ್ ಏನ್ ಗೊತ್ತಾ? ನಾನ್ ನಂಬಿರೋ ಹಿಂದೂ ಧರ್ಮ, ನನ್ನ ಧರ್ಮನ ನಾನು ಆರಾಧಿಸ್ತೀನಿ, ಚಾಮುಂಡಿ ದೇವತೆ ನನ್ನ ಆರಾಧ್ಯ ದೇವತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಸ್ಲಾಂ ಧರ್ಮವನ್ನ ಗೌರವಿಸೋಣ, ಅವ್ರಿಗೂ ಭಾವನೆಗಳಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರಿ. ಪ್ರದೀಪ್ ಈಶ್ವರ್ ಅವರೇ, ಇಷ್ಟೆಲ್ಲ ಮಾತನಾಡೋ ಪ್ರದೀಪ್ ಈಶ್ವರ್ ಅವ್ರಿಗಾಗ್ಲಿ ಅಥವಾ ಕಾಂಗ್ರೆಸ್ನವ್ರಿಗಾಗ್ಲಿ ಒಂದು ಪ್ಯಾಟರ್ನ್ ಯಾಕೆ ಕಾಣ್ತಾ ಇಲ್ಲ? ಕಲ್ಲು ಹೊಡೆಯುವವರು ಯಾವಾಗ್ಲೂ ಅದೇ ಧರ್ಮದವ್ರು ಯಾಕಾಗಿರ್ತಾರೆ? ಅದೇ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರ ಮಸೀದಿ ಒಳಗಿಂದಾನೇ ಕಲ್ ಯಾಕೆ ಬರುತ್ತೆ? ಇದನ್ ಯಾಕೆ ನೀವು ಗಟ್ಟಿಯಾಗಿ ಪ್ರಶ್ನೆ ಮಾಡ್ತಿಲ್ಲ? ಆಯ್ತು, ಒಂದ್ ಇಡೀ ಸಮುದಾಯವನ್ನ ದೂಷಣೆ ಮಾಡೋದು ತಪ್ಪೇನೆ, ನಾಲ್ಕ್ ಜನ ಕಲ್ಲು ಹೊಡೆದದ್ದಕ್ಕೆ ಇಡೀ ಸಮುದಾಯವನ್ನ ಬೈಯೋದು ತಪ್ಪೇನೆ. ಆದ್ರೆ ಪ್ರತಿ ಬಾರಿ ಕಲ್ಲು ಹೊಡೆಯೋ ನಾಲ್ಕ್ ಜನ ಅದೇ ಸಮುದಾಯದವ್ರು ಯಾಕಾಗಿರ್ತಾರೆ? ಇದನ್ ಯಾಕೆ ಗಟ್ಟಿಯಾಗಿ ಪ್ರಶ್ನೆ ಕೇಳ
ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ.